ಗುಣದಾಕಿ, ಎಷ್ಟೋ ಹುಡುಗರ ಮಳ್ಳ ಮಾರಿ ಹಳ್ಳ ಹಿಡಿಸಿದಾಕಿ.
ಓ.
ಜಗ್ಗನ ಮಾರ್ಯಾಕಿ, ಬಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರ ಮಳ್ಳ ಮಾರಿ ಹಳ್ಳ ಹಿಡಿಸಿದಾಕಿ.
ಹೌದಾ, ಹೌದಾ.
ಹಲೋ. ಹಾ, ಶಾರ್ಟ್ ಶಾರ್ಟ್ ಸಾಂಗ್ ಹಾಡೋಣ. ಹಾಡ ಹಾಡ, ಒಂದ್ ಸಾಂಗ್ ಹಾಡ ಹಾಡ. ಆರಾಮದಿರಿ ಎಲ್ಲರೂ? ಹಾ ಹಾ.
ಹಾ, ಹಾಡ್ ಹಾಡ್ ಹಾಡ.
ಚಾಲು ಚಾಲು.
ನೋಡ್ರಿ, ನಮ್ ಜೊತೆ ಏನತ್ತಾರ ಯುದ್ಧ ಯುದ್ಧ ಅನ್ನೋದು. ಹಾ, ನಮ್ ಜೊತೆ ತಿಂಡಿ ಬೆಳೆಸಿದ್ರ ನಾವ್ ಬಿಡ್ತು ಬೆಳತನ ಬಿಡೋ ಮಕ್ಕಳಲ್ಲ. ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ ನಿಮಗೆ.
ತಿಂಡಿ ಅನ್ನೋ ಮಕ್ಕಳಿಗೆಲ್ಲ ಹಾಡ್ಲೇನ? ಅಂಜಿ.
ಹಾ, ಚಾಲು ಮಾಡಮ್ರಿ.
ಹಾ, ಚಾಲು ಚಾಲು.
ಹಾ, ಪಪ್ಪಿ ಪಪ್ಪಿ they puppy they puppy they puppy they ಪಾರೋಲ ಪಾರೋಲ. Hey, puppy they puppy they puppy they puppy they ಪಾರೋಲ ಪಾರೋಲ. ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ.
ಹುಚ್ಚಿಡಿಸಿ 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 ಊರಾಗ ಊರಾಗ, ಹುಚ್ಚಿಡಿಸಿ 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 ಓಣ್ಯಾಗ ಓಣ್ಯಾಗ, ನಮ್ಮ ಊರಿಗೆ ನೀ ಬರತಿ, ನಮ್ಮ ಓಣ್ಯಾಗ ನೀ ಹಾಯ್ತಿ.
ಹೌದಾ? ಹೌದಾ?
ನಮ್ಮ ಊರಿಗೆ ನೀ ಬರತಿ, ನಮ್ಮ ಓಣ್ಯಾಗ ನೀ ಹಾಯ್ತಿ.
ಆಹಾ!
ಹುಚ್ಚಿಡಿಸಿ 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 ಊರಾಗ ಊರಾಗ, ಹುಚ್ಚಿಡಿಸಿ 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 ಓಣ್ಯಾಗ ಓಣ್ಯಾಗ, ನಮ್ಮ ಊರಿಗೆ ನೀ ಬರತಿ, ನಮ್ಮ ಓಣ್ಯಾಗ ನೀ ಹಾಯ್ತಿ.
ಆಹಾ!
ನಮ್ಮ ಊರಿಗೆ ನೀ ಬರತಿ, ಓಣ್ಯಾಗ ನೀ ಹಾಯ್ತಿ.
ಹೌದಾ? कामावू जायला उशिरा जायला, ए, कामावू जायला उशिरा जायला वागताय रिक्षावाला, तुम्हा दिवस वागताय रिक्षावाला, ए, वागताय वाला तू बात मत बघताय रिक्षावाला, कामा बुजायला उशीर जायला.
ಪ್ಯಾಡ್ ನೋಡ್ಕೊಡಮ್ಮ, ಪ್ಯಾಡ್ ಬೇಸ್ಕೊಡಮ್ಮ, ಪ್ಯಾಡ್.
ಹೌದು, ಏ, कामा बुजायला उशीर जायला बघताय रिक्षावाला, तू बात मत बघताय रिक्षावाला. ಹೌದು, बघताय रिक्षावाला, तू बात मत बघताय रिक्षावाला. ಆ ವೀರು ಜಮಖಂಡಿ.
ಕಡಿತಾರ ಅಂತ ನನ್ನ ಗೆಳತಿ ಬಿಡಲಿಕ್ಕ ಅಂದ್ರ ನಿನ್ನ, ಕಡಿತಾರ ಅಂತ ನನ್ನ ಗೆಳತಿ ಬಿಡಲಿಕ್ಕ ಅಂದ್ರ ನಿನ್ನ, ನಡಿಗ್ಯಾವ ಕೈ ಕಾಲ ತಂದೀರ ಮಣಿತಾನ ಕುಡುಗೋಲ, ನಡಿಗ್ಯಾವ ಕೈ ಕಾಲ ತಂದೀರ ಮಣಿತಾನ ಕುಡುಗೋಲ, ಕಡಿತಾರ ಅಂತ ನನ್ನ ಗೆಳತಿ ಬಿಡಲಿಕ್ಕ ಅಂದ್ರ ನಿನ್ನ, ನಡಿಗ್ಯಾವ ಕೈ ಕಾಲ ತಂದೀರ ಮಣಿತಾನ ಕುಡುಗೋಲ, ನಡಿಗ್ಯಾವ ಕೈ ಕಾಲ ತಂದೀರ ಮಣಿತಾನ ಕುಡುಗೋಲ.
ಓಹೋ! ನಿಮಗೇನ ಹಿಡ್ಕೊಂಡೇನ್ ಮುದ್ದ ಕೊಡ್ತಾರನ? ಕಡಿತಾರ ಮತ್ತ.
ಏ ಒಂದ ಹುಡುಗಿನ ಮರಿಯಕ ಇನ್ನೊಂದು ಹುಡುಗಿನ ಬರಬೇಕ, ಎಷ್ಟ್ ದಿನ ಇದ್ದ ಹೋಗ್ತಿ ಹೋಗ ನನಗೆಲ್ಲ ಬೀಳುದಿಲ್ಲ ಬರ್ಕ, ಹುಬ್ಬಳ್ಳಿ ಲಾಜ್ರಿಗೆ ಏನೇ ಮನವಾನಿ ಮೊದಲ ಮಾಡುವ ತರ್ಕ,
ಏಯ್! ಓಹೋ! ಓಹೋ!
ನೀ ಎಲ್ಲ ಹೋಗ ಮೋನಾಲಿಸ, ಬೈಲಹೊಂಗಲದಾಗ ನಡೆದೈತಿ ನಮಗೆ ಸಾ, ಎಡ್ದಿನ ಮಾಡ್ತಿ ಮಾಡ ಮೋಸ,
ಓಹೋ!
ನಿನ್ ಹೊಟ್ಯಾಗೈತಿ ನನ್ನ ಕೂಸ, ಎಡ್ದಿನ ಮಾಡ್ತಿ ಮಾಡ ಮೋಸ, ನಿನ್ ಹೊಟ್ಯಾಗೈತಿ ನನ್ನ ಕೂಸ.
ನಾವ್ ಬಿಡ ಮಕ್ಕಳಲ್ಲ.
ನಾವು ಸಲ ಕೊಡ ಮಕ್ಕಳಲ್ಲ.
ನಮ್ ಹೆಣ್ಮಕ್ಳು ಒಂದ್ಸಲ ಜೋರ್ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಾ ಮುಂದಿನ ಹಾಡ್ತೀನಿ.
ನೀವು ಕರೆ ಮಾಡ್ತಿರು ಚಂದಾದರು ಸ್ವಿಚ್ ಆಫ್ ಆಗಿದ್ದಾರೆ.
ಹಲೋ, ಏ ನೀವೆಲ್ಲ ನಮ್ಮ ಅಣ್ತಮ್ರ ಇದ್ದಂಗ ಸುಮ್ ಕುಂದ್ರಿ.
ಅವಿ
ಹಾ, ಏನು?
ಬ್ಯಾಡ ಬಿಡು, ಚಂದ ಇಲ್ಲ, ಏನ್ ಮಾಡ್ತಿ?
ನಮ್ ಹೆಣ್ಮಕ್ಳು, ನಮ್ ತಾಯಿದರು ಒಂದ್ಸಲ, ನಮ್ಮ ಅಕ್ಕ ತಂಗಿಯರು ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಈಗ ನಾ ಸ್ಟಾರ್ಟ್ ಮಾಡ್ತೀನಿ ಈಗ.
ಚಾಲೂ ಮಾಡು.
ಐತಿ ಇಂತ ತಂಡ್ಯಾಗ ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ,
ಹಲೋ
ಬಾಯಾಗ ಇಡತೀನ ಉಂಡಿ. ವೀರು, ಎಷ್ಟರಾಯ್ತಿ ನಿನ್ನ ತಿಂಡಿ?
ಹಲೋ.
ಹೌದು? ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರಾಯ್ತಿ ನಿನ್ನ ತಿಂಡಿ?
ಹೌದಾ ವೀರು ಜಮಖಂಡಿ?
ನನ್ನ ತಿಂಡಿ ಬಗ್ಗೆ ಮಾತಾಡತ್ತೇನೆ. ನೀ ಬೆಳತಾನ ಜಾಡಿಸಿದ್ರು ನನ್ನ ತಿಂಡಿ ಮುಡಿಯಂಗಿಲ್ಲ. ಮತ್ತ ಯೋಚನೆ ಮಾಡಿ ಮಾತಾಡ. ಕಬ್ಬರ ಗೆಟ್ಟ ಹಾಡ ಬ್ಯಾಡ, ವಾಣಿ ನಂಗ ಮಾಡ ಬ್ಯಾಡ.
ಹಾಡಿವಾಗ
ಕಬರ ಗೆಟ್ಟ ಹಾಡ ಬ್ಯಾಡ, ವಾಣಿ ನಂಗ ಮಾಡ ಬ್ಯಾಡ. ಕಬರ ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡ ಬ್ಯಾಡ. ಲಕ್ಷ್ಮಿ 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 ಕಬರ ಗೆಟ್ಟ ಹಾಡ ಬ್ಯಾಡ, ವಾಣಿ ನಂಗ ಮಾಡ ಬ್ಯಾಡ.
ವೀರು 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 ವೀರು.
ಕಬರ ಗೆಟ್ಟ ಹಾಡ ಬ್ಯಾಡ, ವಾಣಿ ನಂಗ ಮಾಡ ಬ್ಯಾಡ.
ಉಡಿಯಕ್ಕಿ ಹಾಕುತ್ತನಕ ಎಲ್ಲಿದ್ದೆ ಜೋಕುಮಾರ? ಉಡಿಯಕ್ಕಿ ಹಾಕುತ್ತನಕ ಎಲ್ಲಿದ್ದೆ ಜೋಕುಮಾರ? ಎಲ್ಲಿದ್ದೆ ಜೋಕುಮಾರ? ಇಲ್ಲಿ ಬಂದೆ ಜೋಕುಮಾರ, ಜೋಕುಮಾರ, ಜೋಕುಮಾರ.
ಏಯ್, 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 ಏಯ್.
ಉಡಿಯಕ್ಕಿ ಹಾಕುತ್ತನಕ.
ಅವಾಗ ಎಲ್ಲಿದ್ದೆ ಅಂತ ಕೇಳ್ತಿದ್ಲ. ಅವಾಗ ಇನ್ನೂ ಬಹಳ ಸಣ್ಣಕ್ಕಿದ್ದೀನಿ. ಅವಾಗ ನಿಮ್ಮ ಅಕ್ಕನ್ ಲವ್ ಮಾಡ್ತೀನಿ. ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ಹಾಡ.
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ವೀರು ವೀರು ದೋಸೆ ಕೊಡು, ವೀರು ವೀರು ಚಕ್ಲಿ ಕೊಡು, ವೀರು ವೀರು ದೋಸೆ ಕೊಡು, ವೀರು ವೀರು ಚಕ್ಲಿ ಕೊಡು. ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರ್ಬೇಕು ಸೊಪ್ಪು, ನೀ ಮಾಡು ತಪ್ಪು ತಪ್ಪು ತಪ್ಪು.
ಸರಿ ಹುಡುಗ. ಏನ್ ಹಾಡಿದ ನಿನಗರ ಅರ್ಥ ಆತನ ಅದು?
ಆ ನಮ್ ಹುಡುಗರಿಗೆ ಎಲ್ಲರಿಗೆ ಅರ್ಥ ಆಗೈತಿ, ಯಾಕಂದ್ರೆ ಟ್ರೆಂಡ್ ಐತಿ ಇದು, ಟ್ರೆಂಡ್ ಐತಿ ಇದು.
ನಾ ಹಾಡುದು ಎಲ್ಲಿ? ನಾ ಹಾಡುದು ಕೇಳ.
ಯಾಕ ಅರ್ಥ ಆಗಿಲ್ಲ?
ಓಯ್ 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 ಓಯ್.
ಯಾಕ ಅರ್ಥ ಆಗಿಲ್ಲ? ಏಯ್! ನೋಡ.
ನಾ ಹಾಡ್ತೀನಿ ಕೇಳಿಗೆ.
ಹಾಡಿಗ.
ಕುಡ್ಕಂತ ನನ್ನ ಕರಿಬ್ಯಾಡ ಲಕ್ಷ್ಮಿ,
ಮತ್ತೇನ್ ಕರಿಬೇಕು? ಮತ್ತೇನ್ ಕರಿಬೇಕು?
ನಿಮ್ಮಪ್ಪನು ಕುಡಿತಾನ,
ಹಾ.
ನಿಮ್ಮಣ್ಣನು ಕುಡಿತಾನ,
ಹೌದಾ ವೀರು ಜಮಖಂಡಿ?
ಬರೀ ಕುಡಕರದ
ಓಹೋ.
ನಿಮ್ಮ ಮನಿತಾನ. ನಾ ಕುಡದರ
ಹಾ.
ದೊಡ್ಡ ತಪ್ಪೇ.
ಹೋಗ್ತಾ ಹೋಗ್ತಾ.
ಕೊಡುಕಂತ ನನ್ನ ಕರಿಬ್ಯಾಡ ಗೆಳತಿ.